ಯಕ್ಷರಾಗವ ಜನಸಾಲೆ ಪ್ರತಿಷ್ಠಾನದ ಈ ಕಾರ್ಯಕ್ರಮಕ್ಕೆ ಬರುವಂತಹ ಒಂದು ಸುಯೋಗ ನನಗೂ ಒದಗಿ ಬಂತು ಅವಕಾಶ ಮಾಡಿಕೊಟ್ಟಂತಹ ನನ್ನ ಗೆಳೆಯ ಜನಸಾಲೆಯವರಿಗೆ ನಾನು ಮೊತ್ತ ಮೊದಲಾಗಿ ನಾನು ವಂದಿಸ್ತಾ ಇದ್ದೇನೆ ನನಗೆ ಬಹಳ ಹಿಂದಿನಿಂದಲೇ ಬಹಳ ಇಷ್ಟ ಇದೆಲ್ಲ ಇಂಥ ಕಾರ್ಯಕ್ರಮಗಳನ್ನು ಮಾಡಿಸುವುದು ಮಾಡುವುದು ಮತ್ತು ಇಂಥ ಯಾರ ಕಾರ್ಯಕ್ರಮ ಇಂಥ ಕಾರ್ಯಕ್ರಮಗಳನ್ನು ಮಾಡ್ತಾರೆ ಅಲ್ಲಿ ಹೋಗಿ ಅವರನ್ನು ಹುರಿದುಂಬಿಸುವುದೆಲ್ಲ ಬಹಳ ಸಂತೋಷ ಜನಸಾಲೆಯವರು ಇದನ್ನು ಪ್ರಾರಂಭ ಮಾಡುವಾಗ ನಾನಲ್ಲಿ ಹೇಳಿದರು ಸತೀಶ ಹೀಗೆ ನಾನು ಮಾಡ್ತಾಯಿದ್ದೇನೆ ನಾನು ಬಹಳ ಸಂತೋಷಪಟ್ಟೆ ಕಳೆದ ಸಲದ ವೇದಿಕೆಯಲ್ಲೂ ಕೂಡ ಹಂಚಿಕೊಂಡಿದ್ದೆ ನಾನು ಅನೇಕ ಕಲಾವಿದರುಗಳಿಗೆ ಹೇಳಿದುಂಟು ಒಳ್ಳೊಳ್ಳೆ ಸ್ಥಾನದಲ್ಲಿದ್ದಾರೆ ತುಂಬ ಯಕ್ಷಗಾನದ ಒಂದು ಇತಿಮಿತಿಯಲ್ಲಿ ಒಳ್ಳೆಯ ಸಂಪಾದನೆ ಮಾಡ್ತಾ ಇದ್ದಾರೆ ಅನೇಕ ಕಲಾವಿದರುಗಳು ಆದರೆ ಎಷ್ಟು ಮಾಡಿದರೂ ಅವರಿಗೆ ಸಾಕಾಗುವುದಿಲ್ಲ ಎಂಬ ಒಂದು ಭಾವನೆ ಅದು ಯಕ್ಷಗಾನದ ದೌರ್ಭಾಗ್ಯವೋ ಸೌಭಾಗ್ಯವೋ ಗೊತ್ತಿಲ್ಲ ಎಷ್ಟು ಮಾಡಿದ್ರೂ ಕೂಡ ನನಗೆ ಸಾಕಾಗುವುದಿಲ್ಲ ಅದು ಕೊನೆ ಕೊನೆಗೆ ಆಗುವ ಸಾಕಾಗುವುದೇ ಇಲ್ಲ ಅದು ಉಳಿಯುವುದಿಲ್ಲ ಬಂಧುಗಳೇ ನಿಮ್ಗೆಲ್ರಿಗೂ ಗೊತ್ತಿದೆ ಎಲ್ಲ ಮಹಾದಾನಿಗಳಲ್ಲಿ ಇಲ್ಲಿ ಕೂತಿದ್ದರೆ ಒಂದಲ್ಲ ಒಂದು ವಿಧದಲ್ಲಿ ದಾನ ಮಾಡಿ ಶ್ರೇಷ್ಠರಾದಂಥವರನ್ನು ಇಲ್ಲಿ ವೇದಿಕೆಯಲ್ಲಿ ಕೂತ್ಕೊಡಿಸ್ತಾರೆ ಕಾರ್ಯಕ್ರಮ ಮಾಡಿಸಿದ ನಮಗೆ ಒಂದು ದೊಡ್ಡ ಅಪವಾದ ಬರುತ್ತೆ ಅದು ಜನಸಲವರಿಗೂ ಗೊತ್ತು ಎಲ್ಲ ಒಂದೇ ವರ್ಗದವರನ್ನು ಕೂತುಗೊಳಿಸಿದರೆ ಅಥವಾ ಇನ್ನೊಂದು ಅವರ ತುಂಬ ಹತ್ತಿರದವರನ್ನು ಕೂತುಗೊಳಿಸಿದರೆ ನಮ್ಮನ್ನೆಲ್ಲ ವೇದಿಕೆ ಕರೆಯಲಿಲ್ಲ ಹಾಗೆ ಹೀಗೆ ಅಂತ ಯಾವುದರಲ್ಲ ಯಾವುದಲ್ಲಾದರೂ ಒಂದು ರೀತಿಯಲ್ಲಿ ನಮಗೆ ಸಹಕಾರ ನೀಡಿದವರನ್ನು ತುಂಬ ಒಳ್ಳೆ ರೀತಿಯಲ್ಲಿ ಸಹಕಾರ ನೀಡಿದವರನ್ನು ವೇದಿಕೆ ಕರೆಸಿ ನಮಗೆ ಗೌರವ ಮಾಡಲಿಕ್ಕೆ ಆಗುತ್ತೆ ಹೀಗೆ ಆಗುತ್ತೆ ಎಲ್ಲ ಅಭಿಮಾನಿಗಳೇ ಆದರೆ ಎಲ್ಲರನ್ನು ವೇದಿಕೆ ಆಗುತ್ತೆ ಹೇಳಿ ಹಾಗಲ್ಲ ಆದ ಕಾರಣ ಅಭಿಮಾನಿಗಳು ಅದನ್ನು ಅರ್ಥ ಮಾಡಿಕೊಂಡು ಒಂದು ದೊಡ್ಡ ಮೊತ್ತದ ದೇಣಿಗೆ ಮಂಜುರು ಹೇಳಿದ ಹಾಗೆ ಕೃಷ್ಣಮೂರ್ತಿ ಮಂಜರು ನಿಜವಾದ ಕಾಮಧಿ ಎನ್ನುವದು ಕಲ್ಪವೃಕ್ಷಬಹುದು ಎಲ್ಲ ಕಲಾವಿದರಿಗೆ ಗೊತ್ತದು ಅದನ್ನು ಪುನರಾವರ್ತಿಸಬೇಕಾಗಿಲ್ಲ ಪವರ್ ಅಂಡ್ ಕಿರಣ್ ಕೆರೆ ಅವರು ಬಹಳ ಸೊಗಸಾಗಿ ಅದನ್ನು ಹೇಳಿದರು ಒಂದು ಇಂಥ ಸಂಸ್ಥೆಗಳಿಗೆ ಒಂದು ಫಂಡ್ ಅಂತೇಳಿ ಬೇಕಾಗತ್ತೆ ಪಾಪ ಜನಸಾಲೆಯವರು ಈ ಭಾಗವತಿಗೆಯನ್ನು ಮಾಡುವುದರಿಂದ ಹಿಡಿದು ಅಭಿಮಾನಿಗಳನ್ನು ಖುಷಿಪಡಿಸುವುದರಿಂದ ಹಿಡಿದು ಅನೇಕ ಕಾರ್ಯಕ್ರಮಗಳಿಗೆ ಹೋಗಬೇಕಾಗತ್ತೆ ಇಂಥ ಒಂದೊಂದು ವರ್ಷದಲ್ಲಿ ಒಂದು ಕಾರ್ಯಕ್ರಮ ಮಾಡಬೇಕಿದ್ರೆ ಒಂದು ಮೂರು ನಾಲ್ಕು ತಿಂಗಳ ತಿಂಗಳಿನದೆ ಇದಕ್ಕಾಗಿ ಪ್ರಯಾಸ ಪಡಬೇಕಾಗತ್ತೆ ಒಂದು ಕಾರ್ಯಕ್ರಮವನ್ನು ಮಾಡಬೇಕಿದ್ರೆ ಅದರ ಹಿಂದೆ ಎಷ್ಟು ಕಷ್ಟ ಇದೆ ಅಂತ ಕಾರ್ಯಕ್ರಮ ಮಾಡಿಸಿದವರಿಗೆ ಮಾತ್ರ ಗೊತ್ತು ರಾತ್ರಿ ನಿದ್ದೆ ಇರಲ್ಲ ಗೆಸ್ಟ್ಗಳನ್ನು ಕರೆಯಬೇಕು ಕರೆದ್ರೆ ಸಾಕಾಗಲ್ಲ ಅವರಿಗೆ ಎಲ್ಲಿ ತೊಂದರೆ ಆಗುತ್ತೆ ಅಂತ ಕಾಯಬೇಕಾಗತ್ತೆ ಯಾಕಂತ ಹೇಳಿದ್ರೆ ಅವರು ದುಡ್ಡು ಕೊಡ್ತಾರೆ ಎನ್ನುವುದು ಮಾತ್ರ ಅಲ್ಲ ನಮಗೆ ಶಾಶ್ವತವಾಗಿ ಅವರನ್ನು ಉಳಿಸ್ಕೊಳ್ಬೇಕಾಗತ್ತೆ ಒಂದು ದಿವಸದ ಕಾರ್ಯಕ್ರಮಕ್ಕೆ ಕರೆಸಿ ಅವರನ್ನು ಸ್ವಲ್ಪ ದುಡ್ಡು ತಿಂಡು ಕರೆಸಿ ಕಳಿಸುವುದು ಅಷ್ಟೇ ಅಲ್ಲ ಇದು ನಮ್ದು ನಿತ್ಯ ಜೀವನ ನಾವು ನಿತ್ಯ ಇದರಲ್ಲಿ ಪ್ರತಿ ಪ್ರತಿ ಕ್ಷಣ ಕೂಡ ಈ ಯಕ್ಷಗಾನದಲ್ಲಿ ಬದುಕಬೇಕಾಗುತ್ತೆ ಇದು ಫಿಲ್ಮ್ ಅಲ್ಲ ಇದು ನಾಟಕ ಅಲ್ಲ ಒಂದು ಐವತ್ತು ಅರವತ್ತು ಸಲ ಪ್ರಾಕ್ಟೀಸ್ ಮಾಡಿ ನಾವು ರಂಗದಲ್ಲಿ ನಾವು ಮೆರೆಯುವುದಲ್ಲ ಪ್ರತಿ ನಿತ್ಯ ಕೂಡ ನಾವು ರಂಗದಲ್ಲಿ ಮೆರೆಯಬೇಕಾಗತ್ತೆ ನಾನು ರಂಗದಲ್ಲಿ ಇವತ್ತಿಗೆ ಭಜಗೊಳ್ಳಿಲ್ಲ ನಮಗೆ ಯಕ್ಷಗಾನ ಇದೆ ನಾನು ಯಕ್ಷಗಾನದಲ್ಲಿ ಕೂತು ನನ್ನ ಭಾಗವತಿಗೆ ಹಾಡುವಾಗ ನಾನು ಎಷ್ಟು ಕಾರ್ಯಕ್ರಮ ಮುಗಿಸಿ ಬಂದೆ ಅಂತ ನನ್ನ ಪಬ್ಲಿಕ್ಗೆ ಹೇಳು ಹೇಳಲಿಕ್ಕೆ ಆಗಲ್ಲ ನನ್ನ ಪರ್ಫಾರ್ಮೆನ್ಸ್ ಅನ್ನು ಕೊಡಬೇಕಾಗುತ್ತೆ ಅಷ್ಟು ಜನ ಪಬ್ಲಿಕ್ ನಮ್ಮ ಆ ನಿರೀಕ್ಷೆಯಲ್ಲಿ ಇಡ್ತಾರೆ ಇದು ಪ್ರತಿ ದಿನವೂ ಹೌದು ಪ್ರತಿ ಕ್ಷಣವೂ ಹೌದು ಇದು ಯಕ್ಷಗಾನ ಕಲಾವಿದನಿಗೆ ಮಾತ್ರ ಈ ಅದು ಸೌಭಾಗ್ಯವೋ ದುರ್ಭೋಗ್ಯವೋ ಗೊತ್ತಿಲ್ಲ ಎಷ್ಟು ಟೆನ್ಷನ್ ಇದ್ರು ಈ ಕಾರ್ಯಕ್ರಮದ ಒತ್ತಡಗಳಿದ್ರು ನಾಳಿನ ಕಾರ್ಯಕ್ರಮಕ್ಕೆ ಜನ್ಸಲೆ ಬರುವ ನಿನ್ನೆ ಕಾರ್ಯಕ್ರಮ ಮಾಡಿದ್ದಾರೆ ಪಾಪ ಅಂತ ಅಲ್ಲಿ ಕೂತವರು ಯೋಚಿಸೋದಲ್ಲ ಜನ್ಸಲೆ ಹೇಗೆ ಪದ್ಯ ಹೇಳಿದ್ರು ಅಂತ ಕೇಳುದು ಅವರ ಪದ್ಯ ಹೇಗೆ ಆಯ್ತು ಅಂತ ಕೇಳ್ತಾರೆ ಒಂದು ಸಣ್ಣ ವಾಯ್ಸಲ್ಲಿ ಕರೆಕ್ಟ್ ಅಂತ ಬಂದರೂ ಕೂಡ ಏನು ಆಡಲಿಲ್ಲ ಮರ ಇವತ್ತು ನಿನ್ನೇನು ಮಾಡಿದ್ರು ಇವತ್ತು ಇಲ್ಲಿ ಹೋದ್ರು ಬಂದು ಹೋಗಿ ಬಂದರು ಹೇಳಿ ಕೇಳಲ್ಲ ಅವರು ನಿರೀಕ್ಷೆಯಲ್ಲಿ ಇಡ್ತಾರೆ ಕಾರ್ಯಕ್ರಮ ಮಾಡಲಿಕ್ಕೆ ಅಷ್ಟು ಕಷ್ಟ ಇದೆ ಅಷ್ಟು ಒತ್ತಡಗಳಿದೆ ಶರೀರ ಎನ್ನುವುದು ಶಾರೀರದ ಶಾರೀರ ಒಂದು ಶರೀರದ ಒಂದು ಅಂಗ ಶಾರೀರ ಎನ್ನುವುದು ಶರೀರಕ್ಕೆ ಒತ್ತಡ ಬಿದ್ದಷ್ಟು ಶಾರೀರವು ಕುಂಠಿತವಾಗುತ್ತೆ ಜನ್ಸಾಲೆಯವರು ನಮಗೆ ಈ ರಂಗದಲ್ಲಿ ಬೇಕು ಅಂತಾದರೆ ಅವರ ಶಾರೀರ ನಮಗೆ ಬೇಕು ಹೌದಾ ಅಲ್ವಾ ನೀವೆಲ್ಲರೂ ಅವರ ಅಭಿಮಾನಿಗಳು ಅವರ ಶಾರೀರ ನಮಗೆ ಬೇಕು ಅಂತಾದರೆ ಜನ್ಸಾಲೆಯವರ ಶರೀರಕ್ಕೆ ಯಾವುದೇ ಒತ್ತಡ ಬೀಳದ ಹಾಗೆ ಅದನ್ನು ಕಾಪಾ ಕಾಪಿಟ್ಟುಕೊಳ್ಳಬೇಕಾದ ಜವಾಬ್ದಾರಿ ಅಭಿಮಾನಿಗಳೆಲ್ಲರದ್ದು ಅವರ ಶರೀರಕ್ಕೆ ಎಲ್ಲೂ ಒತ್ತಡ ಬೀಳದ ಹಾಗೆ ಅವರ ಕುಟುಂಬದ್ದು ಜವಾಬ್ದಾರಿ ಇದೆ ಅವರ ಅಭಿಮಾನಿಗಳದ್ದು ಜವಾಬ್ದಾರಿ ಇದೆ ಆ ಜವಾಬ್ದಾರಿ ಏನು ಅಂತ ಕೇಳಿದರೆ ಇಂಥ ಪ್ರತಿಷ್ಠಾನದಿಂದಾಗಿ ಜನಸಾಲೆಯವರಿಗೆ ಯಾವುದೇ ಒತ್ತಡ ಬೀಳದ ಹಾಗೆ ಅದನ್ನು ಸಂರಕ್ಷಿಸುವುದು ನಮ್ಮೆಲ್ಲರ ಕರ್ತವ್ಯ ಆದ ಕಾರಣ ನಿಮ್ಮೆಲ್ಲರಲ್ಲೂ ನಾನು ಮಂಜರಿ ಹೇಳಿದಾಗೆ ನಾನು ವಿನಂತಿಸ್ತಾ ಇದ್ದೇನೆ ಜನಸಾಲೆಯವರು ನಿರ್ಮಲ ಮನಸ್ಕರಾಗಿ ಈ ರಂಗದಲ್ಲಿ ಅವರು ನಮಗೆ ಬೇಕು ಅವರಿಗೆ ಯಾವುದೇ ಒತ್ತಡ ಬೀಳದ ಹಾಗೆ ಇದು ಪ್ರತಿ ವರ್ಷ ಕೂಡ ಇದಕ್ಕಿಂತ ವಿಜೃಂಭಣೆಯಾಗಿ ನೆರವೇರುತ್ತಾ ಈ ಕಾರ್ಯಕ್ರಮ ಹೋಗಬೇಕು ಅನೇಕ ಕಲಾವಿದರುಗಳು ಇದರ ಪ್ರತಿಫಲವನ್ನು ಫಲ ಪಡೆಯುವಂತಾಗಬೇಕು ಅದರ ಫಲಾನುಭವಿಗಳಾಗಬೇಕು ಅಂತ ನಿಮ್ಮಲ್ಲಿ ನಾನು ಕೂಡ ಯಾಚಿಸುತ್ತಾ ಜನಸಾಲಯವರ ಜೊತೆಗೆ ನಮ್ಮ ಯಕ್ಷಧ್ರುವ ಪಟ್ಲ ಫೌಂಡೇಶನ್ ಕೂಡ ಯಾವತ್ತೂ ಅವರಿಗೆ ಬೆನ್ನೆಲುಬಾಗಿ ನಾವು ನಿಲ್ತೇವೆ ಅವರು ಏನು ಹೇಳಿದರೂ ನಾವು ಖಂಡಿತ ಫೌಂಡೇಶನ್ ಈ ಪ್ರತಿಷ್ಠಾನದ ಜೊತೆಗೆ ಇದೆ ಎಂಬುದಾಗಿ ಹೇಳುತ್ತ